Hello friends, N P S cooking ಚಾನಲ್ಗೆ ಸ್ವಾಗತ. ಇವತ್ತೊಂದು ಪಾಲಕ್ ಚಿಕನ್ ಮಾಡ್ತಾಯಿದ್ದೀನಿ. ಮೊನ್ನೆ ಮಕ್ಕಳು ಊಟಕ್ಕೆ ಹೊರಗೆ ಕರ್ಕೊಂಡೋಗಿದ್ರು, ಅವ್ರಿಗೆ ಇಷ್ಟ ಆಯಿತು ಅಂತ ತರಿಸಿದ್ರು ಒಂದು ಐಟಮು, ಅದು ಪಾಲಕ್ ಚಿಕನ್ನು, ಏನೋ ಕೈಮಾ ಅಂತೆ. ನಾನು ನನ್ನ ಮಸಾಲೆ ಹಾಕಿ ಆ ರೀತಿ ಆ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಫಸ್ಟು ಎಣ್ಣೆ ಹಾಕ್ತೀನಿ. ಅಲ್ಲಿಗೆ ಈರುಳ್ಳಿ, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದು ಫ್ರೈ ಆಗೋ ತನಕ ನಾನು ಪಾಲಕ್ ಸೊಪ್ಪನ್ನೀಗ ಚೆನ್ನಾಗಿ ತೊಳೆದು ಬೇಯಿಸಿಟ್ಟಿದ್ದೀನಿ. ಇದನ್ನೀಗ ಪೇಸ್ಟ್ ಮಾಡ್ಕೋಬೇಕು. ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ ಬೋನ್ಲೆಸ್ ಚಿಕನು. ಕಾಲು ಕೆ ಜಿ ಬೋನ್ಲೆಸ್ ಚಿಕನ್ ಹಾಕ್ತಾಯಿದ್ದೀನಿ. ಕಲರ್ ಚೇಂಜ್ ಆಗ್ತಾಯಿದೆ. ಇಲ್ಲಿಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಕಡಿಮೆ ಉರಿ ಕೊಟ್ಟು ಸ್ವಲ್ಪ ತಟ್ಟೆ ಮುಚ್ಚಿಡ್ತೀನಿ. ನೀರು ಇದಾಗ್ತಾ ಇದೆ, ಸ್ವಲ್ಪ ನೀರು ಹಾಕ್ತೀನಿ. ಬೋನ್ಲೆಸ್ ಅಲ್ಲ, ಜಲ್ದಿನೇ ಬೇಯುತ್ತೆ. ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ ಕಡಿಮೆ ಉರಿಲಿ. ಅಲ್ಲಿ ತನಕ ಇನ್ನೊಂದು ರುಬ್ಬಕ್ಕೆ ತೊಗೊಳ್ತೀನಿ. ಇದು ಪಾಲಕ್ ಹಾಕಿರೋದ್ರಿಂದ ಅಲ್ಲಿಗೆ ಹಾಕೋದು ಹಸಿಮೆಣ್ಸಿಕಾಯಿ. ಖಾರ ನೋಡ್ಕೊಂಡು ಹಾಕಿ, ಇದು ಖಾರ ಇಲ್ಲ ನಂದು, ಅದಕ್ಕೆ ಜಾಸ್ತಿ ಕಾಣ್ತಾ ಇದೆ. ಮತ್ತು ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು. ಮತ್ತು ಶುಂಠಿ, ಇನ್ನು ಮಸಾಲೆಗೆ ಚಕ್ಕೆ, ಒಂದು ಐದಾರು ಲವಂಗ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಗಟ್ಟಿ ಬರಲಿ, ಅದು ಸೊಪ್ಪಲ್ವಾ ಪಾಲಕ್ಕು ನೀರು ಬಿಟ್ಕೊಳ್ಳುತ್ತೆ ಅಂತ ಗೋಡಂಬಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಮತ್ತು ಒಂಚೂರು ಮೆಣಸು. ಇಷ್ಟನ್ನು ರುಬ್ಕೊಳ್ತೀನಿ. ನನಗನ್ಸುತ್ತೆ ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಒಂದು ಸ್ಪೂನ್ ಕಾಯಿ ತುರಿ ಹಾಕ್ತೀನಿ, ಒಂದೇ ಸ್ಪೂನು ಇಷ್ಟೇ. ಇದನ್ನ ರುಬ್ಕೋತೀನಿ. ಬೆಂದಿದೆ, ಜಲ್ದಿ ಬೇಯುತ್ತೆ ಇದು. ಕೈಮಾ ಥರ ಇದೆಯಲ್ಲ, ಅದರಿಂದ ಇಲ್ಲಿಗೆ ಈಗ ರುಬ್ಕೊಂಡಿದ್ದೀನಲ್ಲ ಮಸಾಲೆ ಹಾಕ್ತಾಯಿದ್ದೀನಿ.
ರುಚಿಗೆ ಸಾಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು ಟೊಮೊಟೊನೂ ಹಾಕ್ತಾಯಿದ್ದೀನಿ. ಮತ್ತು ಬೇಯಿಸಿ ರುಬ್ಬಿರೋ ಪಾಲಕ್ ಸೊಪ್ಪು. ಹಾಕ್ತೀನಿ. ಇಷ್ಟೇ. ಒಂದು ಐದು ನಿಮಿಷ ಕುದೀಲಿ, ಸ್ಟವ್ ಆಫ್ ಮಾಡ್ತೀನಿ. ಚಿಕನ್ ನೋಡಿ ರೆಡಿ ಇದೆ ಫ್ರೆಂಡ್ಸ್. ಇವಾಗ ನೋಡಿ, ಪಾಲಕ್ ಕೈಮಾ ಚಿಕನ್ ಪೂರಿ ಜೊತೆ ಚಪಾತಿ ಜೊತೆ ತಿನ್ನಿ. ನಾವು ಅವತ್ತು ಹೋಟ್ಲಲ್ಲಿ ನಮಗೆ ಪುಲ್ಕ ತೊಗೊಂಡಿದ್ರು ಮಕ್ಕಳು. ನೀವೇನಾದರೂ ಮಾಡ್ಕೊಳ್ಳಿ. ಟೇಸ್ಟ್ ನೋಡಿ ನನಗೆ ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ. Thank you.